ಏನು ಪಾರಪಟ್ಟೆ ಹುಡುಗಲ್ಲ, ಕಾಲೇಜ್ ಲೆಕ್ಚರ್ ಇದ್ದೆ, ಸ್ವಾಮಿ ಆಗಿನಿ. 25 ವರ್ಷ ಆದ್ರೂ ಮಣ್ಣು ಮಾಡ್ಲಕ್ ಜಾಗ ಮಾಡ್ಕೊಳಕ್ಕಾಗಿಲ್ಲ ನನಗೆ. ಮೊನ್ನೆ ಯಾವನ ಸದಾನಂದ ಗೌಡ ಹತ್ರ ರೊಕ್ಕ ಕೊಟ್ಟನ, ಅದು ಹಾಕ್ಕೊಡೋಲ್ರಿ ಯಾರು ಮಾಡಬೇಡ್ರಿ. ಓ ಇವನಿಗೆ ಈಗೇ ಇಟ್ಟು ಬಸವ ತತ್ವ ಬೊಗಳ್ತಾನ, ಇವನಿಗೆ ಜಾಗ ಮಾಡಿದ್ರೆ ಅಂತ ನಮ್ಗೆ ಉಳಗಾರಿಲ್ಲ ಅಂತ ಒಬ್ರು ಮಾಡ್ಕೊಡಲಾಗ್ಯಾರ. ಅದು ಅಲ್ಲೇ ಹಾಳು ಬಿದ್ದದು. 10 ವರ್ಷ ಆಯ್ತು ಅದು ಕಟ್ಟಡ ಆಗೋಲ್ದು. ಮತ್ತೆ ನಮ್ಮಂತವ್ರಿಗೆ ಯಾರು ಕೊಡ್ತಾರ್ರಿ ರೊಕ್ಕ? ಮತ್ತೆ ನೆಲಿ ಎಲ್ಲಿದೆ? ಎಲ್ಲಾರ ಅವ್ರ ಬಲ್ಲಿ ಇವ್ರ ಬಲ್ಲಿ ಒಂದು ತುತ್ತು ಬಳ್ಕೋತ ನೋಡ್ರಿ. ಒಬ್ಬ ಕಾಲೇಜ್ ಲೆಕ್ಚರ್ ಆಗಿದ್ದವ್ರ ಹಣೆ ಬಾರಿ ಹಿಂಗಾಯ್ತು. ನಾನು ಹಿಂಗ್ ಚೀಟಿ ಪಾಟಿ ಕಟ್ಕೊ ತಿರ್ಗಾಡಿದ್ರೆ ಎಟ್ಟೊತ್ತು ಎಟ್ ಮೆರಿತಿದ್ ನಾನು. ಹಿಂಗ 500 ರೂಪಾಯಿ ತಂದು ಇಟ್ಟುಗಳೇನೆ ಹಿಂಗ ಕೈ ಹಾಕಿದೆ. ಆಕೆ ಒಂದು ಚೀಟಿ ಕಟ್ಟಲ್ ತನ ತಗೋಬೇಡ ಅಂದ್ಲಾಕಿ. ಎದ್ರ ಚೀಟಿ ಅಂದೆ. ಆಕಿ ಹೇಳ್ತಾಳ, ನೀ ಚೀಟಿ ಕಟ್ಟಿದಿ ಅಂದ್ರ ನನ್ನ ಗಂಡ ಸಿಟ್ ಡೌನ್ ಅಂದ್ರೆ ಕುಂದ್ರಬೇಕು, ಸ್ಟ್ಯಾಂಡ್ ಅಪ್ ಅಂದ್ರೆ ಹೇಳ್ಬೇಕು ಅಂದ. ಏಯವ್ವ ಅಂದೆ ನಾನು. ಯಾಕ ಅಂದ್ಲಕ್ಕಿ. ನನಗ್ ಬರಲ್ಲ ಅಂದೆ. ಮತ್ತೆ ಕಾವಿ ಯಾಕೆ ಹಾಕೊಂಡಿದ್ದೆ ಅಂದ್ಲಕ್ಕಿ. ನಮ್ಮ ಊರಾಗ ಒಬ್ಬ ಸ್ವಾಮಿ ನಮ್ಮ ಸಾಹುಕಾರ ಮಗಳಿಗೆ ಮಕ್ಕಳಾಗಿದ್ದಿಲ್ಲ, ಚೀಟಿ ಕಟ್ಟಿದ ವರ್ಷನಾಗೆ ಗಂಡಸ್ ಮಕ್ಕಳ ಹಡದ್ಲು ಅಂದ್ಲಕ್ಕಿ. ನಾ ಅಂದೆ, ಬರೇ ಚೀಟಿ ಕಟ್ಟಿದ್ರೆ ಗಂಡಸ ಮಗನ ಹಡಂಗಿತ್ತಂದ್ರೆ ಹಣಿ ಬಡ್ಕೊಂಡು ಲಗ್ನ ಯಾಕಾದೆ ಯವ್ವ ಅಂದೆ ನಾನು. ಚೀಟಿ ಕಟ್ಟಿದ್ರೆ ಮಕ್ಕಳಾತಂದ್ರೆ ಲಗ್ನ ಯಾಕಾಗಬೇಕು? ವರದಕ್ಷಿಣೆ ಕೊಟ್ಟು ಗಂಡಿಗೆ ಅಪ್ಪ ಅಂದು ಅವ್ನ ಕಾಲ್ ತೊಳೆದು ಅವ್ನ ಮೈ ತೊಳೆದು ಎಲ್ಲಿದತ್ ಕಿರಿಕಿರಿ. ಚೀಟಿ ಕಟ್ಕೊಳ್ಳೋದು ಮಕ್ಕಳು ಹಡೋದು, ಚೀಟಿ ಕಟ್ಕೊಳ್ಳೋದು ಮಕ್ಕಳು ಹಡೋದು. ಹುಚ್ಚುಗೊಟ್ಟಿ ಆ ಚೀಟಿ ಕಟ್ಕೊಂಡ್ರೆ ಎಲ್ಲ ನಡೀತಿತ್ತಂದ್ರ ಮುಖ್ಯಮಂತ್ರಿ ಕುಮಾರಸ್ವಾಮಿಗೆ ನಾವೊಂದ್ ಚೀಟಿ ಕಟ್ಟಿ ಹೇಳ್ದಂಗೆ ಕೇಳಿಸ್ತಿದ್ದೆ, ಹೋಗ ಕಡೆ ಅಂತ ಹೇಳಿ ಬೈದ್ಬಿಟ್ಟೆ. ಆಕಿ ಪಟ್ನೆ 500 ರೂಪಾಯಿ ನೋಡ್ಕೊಂಡು ಹೋಗ್ಬಿಟ್ಲು. ಹಿಂಗಾತದ ನಮ್ಮ ಮನೆ ಬಾರಿ ಕರೆ ಹೇಳಕತ್ತೆ ಅಂದ್ರೆ. ಅದಕ್ಕೆ ಊರ ಬಾವಿಯ ನೀರು ಯಾರಾದರೂ ತರುವರು, ನಿಮ್ಮ ನೀರ ಬ್ಯಾರೆ ಅವೇನಣ್ಣ. ಲಂಡೆ ನಳ್ಳ ಹೋಗಿ ನದಿಯ ಕುಡಿದ ಮೇಲೆ ನದಿಯಾಗ ಮುಳುಗಿದ್ರೆ ಎಲ್ಲಾರ ಪಾವನ ಆಗ್ತೀರ? ಈಗ ನಮ್ಮ ಅಮೃತ್ ಮಾಸ್ಟರ್ ಹೇಳಿದ್ರಲ್ಲ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ನೀರ ಗಿಡ ಸುತ್ತರ್ದವ್ರು ಎಲ್ಲಾರ ಮುಂದುವರಿತಾರೆ ಏನು? ನಿಮ್ಮ ಮನಸ್ಸು ಸುತ್ತುವರ್ರಿ, ನಿಮ್ಮ ಮನಸ್ಸಿನಾಗಿರುವಂತ ಹೊಲಸು ತೊಳ್ಕೊಳ್ರಿ, ಅವಾಗ ಸುದ್ದ ಆಗ್ತೀರಿ ಅಂತ ಹೇಳ್ತಾರೆ ಬಸವಣ್ಣವರು. ಮಡಿವಾಳಪ್ಪ ಹೇಳ್ತಾನೆ, ಊರ ನರಕವ ತಿಂದು ಬೋರ್ಯಾಡಿ ಹಿಂಡುವ ಎಮ್ಮಿ. ಏಯಪ್ಪ, ಎಂತ ಸ್ವಾಮಿನ ಕರ್ಕೊಂಬಂದಾರೋ ಯಪ್ಪ ಅಂದ್ರೇನು? ಎಮ್ಮಿ ಏನ್ ತಿಂತದ್ರವ್ವ? ನಿಮ್ಮ ಊರನ ಎಮ್ಮಿ ಏನ್ ಗುಲಾಬ್ ಜಾಮೂನ್ ತಿಂತದೇನು? ಏನ್ ತಿಂತದ ಎಮ್ಮಿ? ವಿಚಾರ ಮಾಡ್ರಿ. ನಮ್ಮ ಅವುಗಳಿಗೆ ಬಹಳ ಚಂದ ಗೊತ್ತಿರ್ತದೆ. ಏಯ್, ಮುಂಜಾನೆ ಒಂದ್ ತಾಸು ಬಿಡ್ರಿ. ಏ ಎಮ್ಮಿ ತಾಸು ಎಲ್ಲಿಗೆ ಹೋಗ್ತದ? ವಾಕಿಂಗ್ ಹೋಗ್ತದನ? ಬರೇ ಕುಲ್ಕರ್ಣಿಯರ್ ತಿಂದು ಬರ್ತದನ? ಸ್ವಾಮಿಗಳದೇ ತಿಂದು ಬರ್ತದನ? ಲಿಂಗಾಯತರ ತಿಂದು ಬರ್ತದನ? ಊರೆಲ್ಲ ತಿಂದು ಬರ್ತದ. ಅದಕ್ಕೆ ಹೇಳ್ತಾನೆ ಮಡಿವಾಳಪ್ಪ ಹೇಳ್ತಾನೆ, ಊರ ನರಕವ ತಿಂದು ಬೋರೆ ಆಡಿ ಹಿಂಡುವ ಎಮ್ಮಿ ಹಾಲಿನ ಸವಿ ನೋಡಣ್ಣ. ಆಕಳನ್ನ ದೇವ್ರಂತ, ಎಮ್ಮೆನ್ನ ದೆವ್ವ ಅಂತ. ಮತ್ತೆ ದೇವಿನ ಹಾಲು ಯಾಕೆ ಉಣ್ತೀಯಪ್ಪ ನೀನು? ದೇವಿನ ಹಾಲು ಯಾಕೆ ಉಣ್ತಿ? ದೇವಿನ ಮೊಸರು ಯಾಕೆ ಉಣ್ತಿದಿ? ಉಣ್ಬೇಡ ನೀನು. ಆಕಳಂದ್ರ ದೇವ್ರಂತ ಅದಕ್ಕೆ ಒಳಗ್ ಒಯ್ತಾರ. ಒಳಗ ಅದು ಹೊಡೆದಾಡಿ ಬಡದಾಡಿ ಒಳಗ್ ಒಯ್ದುಗಳೇ ತರ ತರ ನಡುಗುತ್ತದ್ರಿ. ಅದು ಯಾಕೆ ನಡುಗ್ ಹಿಂಗ್ ಮಾಡಿದ್ಗಳೇ? ಏ, ನಿನ್ನ ಹಣೆ ಬರ ಚಲೋ ಅತ್ ತಗೋ, ಹೆಂಡಿ ಇಟ್ಟದ ಆಕಳತ್ತ. ನಿನ್ನ ಹಣೆ ಬರ ಚಲೋ ಇದ್ದದಕ್ಕೆ ಇಟ್ಟಿಲ್ಲ, ನನಗೇನೋ ಬಂತಿವತ್ತು ಹೋಗೋದತ್ತ ಅದು ಇಟ್ಟದ ಅಂಜಿ.
ಇವ ಎಂದೂ ಒಳಗೆ ಬಿಟ್ಕೊಳ್ಳಾರ್ದವ ಇವತ್ತಿಟ್ಟು ಪುಣ್ಯ ಮಾಡ್ಲಕತ್ತಾನಂದ್ರ ನನಗೇನ ಬಂದ್ ತೊಳಗಲ್ಲ ಅಂತ ಎರಡು ಮಾಡ್ಯದ. ಇವ ಎರಡು ಮಾಡಿದ ಹಿಗ್ತಾನೆ, ಬಾಳ ಚಲೋ ಅದ್ರು ನಿನ್ ದೈವ, ಎರಡು ಮಾಡ್ಯದ. ಅದ್ರ ಜೀವಕ್ಕೂ ಕುತ್ತು ಬಂದು ಅದು ಮಾಡ್ಯದ. ಅದಕ್ಕೆ ಊರ ನರಕವ ತಿಂದು ಬೋರೆ ಹಿಂಡುವ ಎಮ್ಮೆ ಹಾಲಿನ ಸವಿ ನೋಡಣ್ಣ, ಅದರ ಸಿಹಿ ಹತ್ತಿ ಉಂಡು ಗಂಡಾಗಿ ಕುಳಿತಿದ್ ಶೀಲ ಎಲ್ಲುಳಿತೋ ನಮ್ಮಣ್ಣ ಅಂತ ಕಡ್ಕೊಳ್ ಮಡಿವಾಳಪ್ಪ ಹೇಳ್ತಾರೆ. ನಾ ಹೇಳಿಲ್ಲ, ಮತ್ತೆ ನನ್ನ ಮೇಲೆ ಸಿಟ್ಟಿಗೇರಿ. ಯಾಕಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಆಕಳ ದೇವರಲ್ಲ, ಎಮ್ಮಿ ದೇವರಲ್ಲ, ಯಾರ್ಯಾರು ದೇವರಲ್ಲ, ಎಲ್ಲಾರಲ್ಲಿ ದೇವರದಂತ ಯಾವ ತಿಳ್ಕೊಂತಾನ ಅವ ನಿಜವಾದ ದೇವರಾಗ್ತಾನೆ. ಅವ ನಿಜವಾದ ಸಕಲ ಜೀವಾತ್ಮರಿಗೆ ಲೇಸ ಬಯಸಿದವರೇ ನಮ್ಮ ಕೂಡಲ ಸಂಗನ ಶರಣರು ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಬಹಳಷ್ಟು ಮಾತಾಡಬೇಕು ಅಂತ ಬಂದಿದ್ದೆ. ಏನ್ ಮಾಡೋದು, ಈಗ ಟೈಮ್ ಆಗ್ಯದ. ಹಿಂಗ ಮಾತಾಡ್ಕೋತ ಕೂತೇವ ಅಂದ್ರ ಒಬ್ಬ ಯಾವನ ಬಂದೂಕ್ ತಗೊಂಡೇ ಇದ್ದ. ಆ ಒನ್ನಿಲ್ಲಿ ಬಂದೂಕ್ ಅದೇ ಕೇಳ್ತೀನಿರಪ್ಪ, ಬಂದೂಕ್ ತಗೊಂಡು ಎದ್ದಂದ. ನಾ ಅಂದೆ ಮುಗಿಸ್ತೀನಿ ತಮ್ಮ ಕೂಡಂದೆ. ಇಲ್ರಿ ಮುತ್ಯಾರ ನೀವು ಮಾತಾಡ್ರಿ ಅಂದ. ಮತ್ತೆ ಬಂದೂಕ್ ಎದ್ರ ಸಲ ನಿಮ್ಮನ್ನ ಯಾವ ಕರ್ಕೊಂಬಂದ ನಾನು ಹುಡ್ಕಾಳಕತ್ತೀನಿ ಅಂದ. ಆ ಪರಿಸ್ಥಿತಿ ಬರಬಾರ್ದು. ಒಟ್ಟಿನಲ್ಲಿ ನಾನು ಹೇಳೋದೇನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣ ಶಿವ ಶಿವ ಅಂತ ಹೇಳಿದ್ರು, ಶಿವ ಶಿವ ಅಂತ ಆಚರಣೆ ಮಾಡ್ರಿ ಧರ್ಮ ಅಂತ ಹೇಳಿದ್ರು. ಅದಕ್ಕೆ ಈ ಜನ ಮಣಿಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತಿತ್ತು ಇವ್ರಿಗೆ ಏನ್ ಮಾಡಬೇಕು ಅಂತ ಗೊತ್ತಿತ್ತು. ಅವ್ರು ಕಾನೂನುಬದ್ಧವಾಗಿ ಸಂವಿಧಾನ ರಚನೆ ಮಾಡಿಕೊಟ್ರು. ನಮಗೆ ಯಾವ ಧರ್ಮ ಗ್ರಂಥಗಳು ಪವಿತ್ರ ಅನಿಸೋದಿಲ್ಲ. ಲಿಂಗಾಯತರಿಗೆ ಬಸವಣ್ಣನ ವಚನ ಪವಿತ್ರ ಆಗಿರ್ಬೋದು, ಮುಸ್ಲಿಮರಿಗೆ ಕುರಾನ್ ಪವಿತ್ರ ಆಗಿರ್ಬೋದು, ಕ್ರಿಶ್ಚಿಯನ್ರಿಗೆ ಬೈಬಲ್ ಪವಿತ್ರ ಆಗಿರ್ಬೋದು. ಇಡೀ ಭಾರತೀಯರಿಗೆ ಪವಿತ್ರವಾದಂತ ಗ್ರಂಥ ಯಾವುದಂತ ಕೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ. ಸಂವಿಧಾನ ಸುಮ್ಮನೆ ಪುಕ್ಷಟ್ಟೆ ಬಂತ ತಿಳ್ಕೊಂಡ್ರಿ ಏನು ಸಂವಿಧಾನ? ಎಷ್ಟು ಕಷ್ಟಪಟ್ಟರು, ಎಷ್ಟು ತೊಂದರೆ ಅನುಭವಿಸಿದ್ರು, ತಮ್ಮ ಮಕ್ಕಳನ್ನ, ಹೆಂಡ್ರನ್ನ, ವೈಯಕ್ತಿಕ ಬದುಕನ್ನ ಮರೆತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೇಳಿದ್ರಲ್ಲ, ನಮ್ಮ ಕರಿಗುಳೇಶ್ವರ ಹೇಳಿದ್ರು, ಒದ್ದು ಬಂದ್ರು. ಏನ್ ಒದ್ದು ಬಂದ್ರು? ಬಸವಣ್ಣನವರು ಮಂತ್ರಿ ಪದವಿ ಒದ್ದು ಬಂದ್ರು, ಅಂಬೇಡ್ಕರ್ ಅವರು ಮಂತ್ರಿ ಪದವಿ ಒದ್ದು ಬಂದ್ರು. ಅವ್ರಿಗೆ ಮತ್ತೆ ಇವತ್ತಿನ ರಾಜಕಾರಣಿಗೆ ಎರಡೇ ವ್ಯತ್ಯಾಸ ರೀ ಕರಿಗುಳೇಶ್ವರ. ಅವರು ಮಂತ್ರಿ ಪದವಿನ ಒದ್ದು ಬಂದ್ರು, ಇವರು ಒದ್ರು ಹೋಗಲ್ರಿ. ಕಿಟ್ಟೆ ವ್ಯತ್ಯಾಸ ಅವ್ರಿಗೆ ಇವ್ರಿಗೆ, ಅವ್ರಿಗೆ ಇವ್ರಿಗೆ ಇಷ್ಟೇ ವ್ಯತ್ಯಾಸ, ಏನು ಮತ್ತೆ ಬಹಳ ವ್ಯತ್ಯಾಸ ಅಲ್ಲ. ಅವ್ರು ಒದ್ದು ಬಂದ್ರು, ಇವ್ರು ಒದ್ರು ಹೋಗಲ್ರಿ. ಇಷ್ಟೇ ನಮ್ಮ ಹಣೆ ಬರ್ಕ ಜೋತು ಬಿದ್ದು ಬಿಟ್ಟಾರ ಇವರೆಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಿಕ್ಷಾದಾಗ ಕುಂತು ಬರ್ತಿರ್ತಾರ, ರಿಕ್ಷಾದಾಗ ಕುಂತು ಬರ್ತಿರ್ತಾರ. ತಿಳ್ಕೊಳ್ರಿ, ತಿಳ್ಕೊಳ್ರಿ, ಅವರ ಜೀವನ ಚರಿತ್ರೆನ ಅರ್ಥ ಮಾಡ್ಕೊಳ್ಳಾರ್ದವ್ರು ತಿಳ್ಕೊಳ್ರಿ. ರಿಕ್ಷಾದವಂತಾನ, ನೀನು ದಲಿತರ ಇದ್ದಿದಿ ಇಳಿ ಅಂತ.
ದಲಿತರ ಮಿದ್ದಿದ್ದು ಇಳಿ ಅಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ ಕೂಡ ಜಗಳ ಆಡ್ಲಿಲ್ಲ. ಜಗಳ ಆಡಿದ್ರೆ ಅಂಬೇಡ್ಕರ್ ಅವರು ಒಬ್ಬ ರಿಕ್ಷಾದವನು ಸಮಾನ ಆಗ್ತಿದ್ರು. ಜಗಳ ಆಡ್ಲಿಲ್ಲ, ಇಳಿದ್ರು. ಇಳಿದ ಕಡೆನೆ ಅವ ರಿಕ್ಷಾ ಹೋಗಿ ಹಳದಾಗ ತೊಳ್ಕೊಂಡ್ ಬಂದ. ಯಾಕಂದ್ರೆ ದಲಿತರ ಮುಟ್ಟ್ಯಾನಂತ ಹೇಳಿ ತೊಳ್ಕೊಂಡ್ ಬಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಪಾಳ ಹೊಡೆದಿತ್ತು, ಯಾಕಂದ್ರೆ ನಾನು ರಿಕ್ಷಾಕ್ ರೊಕ್ಕ ಕೊಟ್ಟು ಕುಂತೀನಿ ಮಗನೇ ಅಂತ ಜಗಳ ಆಡಬಹುದಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಿಂತು ಹೇಳ್ತಾರೆ, ಯಾವಾಗ ನೀನು ರಿಕ್ಷಾದಂತ ನನಗೆ ಇಳಿಸಿದೆಲ್ಲ, ಒಂದು ಕಾಲ ಇಂಥದ್ದು ತರ್ತೀನಿ, ನೀನೇ ಕಾಲು ಬಿದ್ದು ನನಗೆ ರಿಕ್ಷಾದಾಗ ಕೂಡಿಸ್ಬೇಕು ಅಂತ ಕಾಲು ತರ್ತೀನಿ ಅಂತ ಛಲ ತೊಟ್ರು, ಪಣ ತೊಟ್ರು, ಅಧ್ಯಯನ ಮಾಡಿದ್ರು, ಹೆಚ್ಚಿನ ವ್ಯಾಸಂಗ ಮಾಡಿ ದೊಡ್ಡ ಪದವಿಯನ್ನು ಕಳಿಸಿದ್ರು. ನಿಮ್ಮ ಇಡೀ ವಿಶ್ವದೊಳಗೆ ಯಾರಾದ್ರೂ ಜ್ಞಾನಿಗಳಿದ್ರೆ, ಇದು ಗುಲ್ಬರ್ಗ ಯೂನಿವರ್ಸಿಟಿ ಕೊಟ್ಟದ್ದಲ್ರಿ ವಿಶ್ವಜ್ಞಾನಿ ಅಂತ ಗುಲ್ಬರ್ಗ ಯೂನಿವರ್ಸಿಟಿ. ಈಗ ಕತ್ತಿಗಳಿಗೂ ವಿಶ್ವಜ್ಞಾನಿ ಅಂತ ಕೊಡ್ತಾರೆ, ಅದೆಲ್ಲ ಆ ಮಾತು ಬೇರೆ ಇರಲಿ. ಏನು ಅಂತ ರೊಕ್ಕ ಇದ್ರೆ ಸಾಕು ವಿಶ್ವಜ್ಞಾನಿ ಪ್ರಶಸ್ತಿ ಬಂತೆ, ಅದು ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಗತ್ತಿನ ಪ್ರಥಮ ವಿಶ್ವಜ್ಞಾನಿ ಅಂತ ಕೊಟ್ಟವರು ನಾವು ನೀವುಗಳಲ್ಲ, ಇಂಗ್ಲೆಂಡಿನ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಅವರು ಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ತಿಳ್ಕೊಳ್ರಿ ನೀವೆಲ್ಲ. ಅಂತ ಮಹಾಜ್ಞಾನಿ ನಮ್ಮ ದೇಶದೊಳಗೆ ಹುಟ್ಟಿದ, ಅದು ನಮ್ಮ ಬಾಂಧವ, ನಮ್ಮ ಕರುಳು ಬಳ್ಳಿ ಅನ್ನೋದನ್ನ ನಾವು ಹೆಮ್ಮೆ ಪಟ್ಟು ಅನುಭವಿಸಬೇಕೇ ವಿನಃ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಜಾತಿಗಾಗ್ಲಿ ಒಂದು ಜನಾಂಗಕ್ಕಾಗಿ ಸೇರಿಸೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಇವತ್ತು ಡೋಲಾಯ ಮನಸ್ಥಿತಿ ಒಳಗಿದೆ, ಡೋಲಾಯ ಮನಸ್ಥಿತಿ ಒಳಗಿದೆ. ಹೆಂಗಾಗಿದೆ ಅಂತ ಕೇಳಿದ್ರೆ, ನಿಮ್ಮನ್ನ ಕಪ್ಪಿ ಮುಷ್ಟಿ ಒಳಗೆ ಹಿಡ್ಕೋಬೇಕಾದ್ರೆ ಒಂದೇ ಒಂದು ಮಂತ್ರ ಓದ್ತಾರೆ ನಿಮ್ಮ ಮನೆಗೆ ಬಂದು, ನೋಡ್ರು ನಾವು ನೀವೆಲ್ಲ ಅಣ್ಣ ತಮ್ಮರು, ನಾವು ನೀವೆಲ್ಲ ಅಣ್ಣ ತಮ್ಮರು, ನಾವು ಬೇರೆ ಬೇರೆ ಅಲ್ಲ. ಇವತ್ತು ಮುಸ್ಲಿಮರು ನಮ್ಮ ಮ್ಯಾಲ ಅಟ್ಯಾಕ್ ಮಾಡ್ತಾ ಇದಾರೆ, ನಾವೆಲ್ಲರೂ ಒಂದಾಗೋಣ ಅಂತ ಹೇಳಿ ನಿಮ್ಮ ತಲೆಯನ್ನ ತಲೆಯೊಳಗೆ ತುಂಬಿ ಏನ್ ಮಾಡ್ತಾರಂದ್ರ, ಏನೋ ಒಂದು ಹಿಂದೂ ಧರ್ಮ ಅಂತ ತುಂಬಿ ನಿಮ್ಮನ್ನೆಲ್ಲ ಯಾಮಾರಿಸಿ, ನಿಮಗೆ ಗೊತ್ತಾಗಲ್ಲ, ನಿಮಗೆ ಗೊತ್ತಾಗಲ್ಲ ಅವ್ರು ಯಾಕೆ ಬಂದಾರ ಅಂತ ಹೇಳಿದ್ರ, ಕೊಲ್ಯದ ಮೇಲೆ ಒಂದು ಕಾಗಿ ಕುಂತಿತ್ತಂತ, ಕೊಲ್ಯದ ಮೇಲೆ ಒಂದು ಕಾಗಿ ಕುಂತು ಮಾಂಸ ತಿತ್ತಿತ್ತಂತ, ನರಿ ತೆಳಗ ಬಂತಂತ. ನರಿ ತೆಳಗ ಬಂದು ಏನಂತಂತ ಕಾಗಿಗೆ, ಕಾಗಣ್ಣ ಎಷ್ಟು ಚಂದದಿಯೋ ನೀನು ಅಂತಂತ. ನೋಡು ಕಾಗಿ ಚಂದ ಇರ್ತದ, ಏನು ರಾಗಪ್ಪ ನಿಂದು, ನಿನ್ನ ರಾಗ ಕೇಳಿ ನನಗೆ ಆನಂದ ಆಗ್ತದ, ಸ್ವಲ್ಪ ರಾಗ ಮಾಡು ಅಂತ. ನರಿ ಇದು ಖುಷಿ ಆಗಿಬಿಡ್ತು, ನನ್ ರಾಗ ಕೇಳಕ್ ಬಂದನಂತ ಕಾ ಅಂದ್ಬಿಡ್ತು, ಬಾಯನ ಮಾಂಸ ತೆಳಗ್ ಬಿತ್ತು, ನರಿ ತಗೊಂಡು ಓಡ್ ಹೋಗ್ಬಿಡ್ತು. ಹಿಂಗ ನಿಮ್ಮನ್ನ ಯಾಮಾರಿಸ್ಲಿಕ್ಕೆ ಬಂದಿದ್ದಾರೆ. ಯಾರು ಹೊರಗಿನವರಲ್ಲ, ಹಿಂದೂ ಮುಸ್ಲಿಮ್ರು ನೀವೆಲ್ಲ ಒಂದೇ. ಇಲ್ಲಿರುವಂತವ್ರು ಬೇರೆ ದೇಶದಿಂದ ಧರ್ಮ ಬಂದಿರಬಹುದು, ಆದ್ರೆ ಜನಾಂಗ ಬಂದವರಲ್ಲ. ಎಲ್ಲರೂ ಅಣ್ಣ ತಮ್ಮರಾಗಿ ಬಾಳುವಂತಹ ಸಂಸ್ಕಾರ ಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಅನ್ನೋದು ನೀವು ಯಾವತ್ತು ಮರಿಬಾರ್ದು. ಅದಕ್ಕಾಗಿ ನಮಗೆ ಜಗಳ ಹಚ್ಚುವಂತವ್ರು ಬೇಕಾಗಿಲ್ಲ, ನಮಗೆ ಜಗಳ ಹಚ್ಚುವಂತವ್ರು ಬೇಕಾಗಿಲ್ಲ, ನಮ್ಮ ನಮ್ಮ ಮಧ್ಯದೊಳಗೆ ವಿಷ ಬೀಜ ಬಿತ್ತುವಂತವ್ರು ಬೇಕಾಗಿಲ್ಲ. ದುರಂತ ಅಂದ್ರೆ ನಾ ಹೇಳ್ತೀನಿ ಕರಿಗುಳೇಶ್ವರರೇ, ನಾವು ಏನ್ ಮಾಡಿದೀವಿ ಅಂತ ಕೇಳಿದ್ರೆ, ಚಿತ್ರದುರ್ಗ ಮುರುಘಾ ಮಾಡಿದಾಗ ಒಬ್ಬ ಮಾದಿಗರವನಿಗೆ ಸ್ವಾಮಿನ ಮಾಡಿದ್ರು. ನನ್ನ ಹೆಸರು ಹೇಳೋದಿಲ್ಲ.
ನಮ್ಮ ಲಿಂಗಾಯತ ಧರ್ಮದ ಆಸ್ತಿ 5 ಎಕರೆ ಕೊಟ್ಟು ಅವನಿಗೆ ಸ್ವಾಮಿಯನ್ನು ಮಾಡಿ ಒಂದು ಪೀಠಕ್ಕೆ ಕೂಡಿಸಿದ್ರು ನಮ್ಮ ಸ್ವಾಮಿಗಳು. ಆಮೇಲೆ ಇಂಥವ್ರು ಹಿಂದುಳಿದವ್ರು ಸ್ವಾಮಿಗಾರಂತ ಆದಿಚುಂಚನಗಿರಿ ಮಠದ ಸ್ವಾಮಿಗಳು ಬಂದು ಒಂದು 10 ಲಕ್ಷ ಕೊಟ್ಟೋದ್ರು. ಅವಾಗಿನ ಕಾಲಕ್ಕೆ 25 ವರ್ಷ ಹಿಂದೆ 10 ಲಕ್ಷ ಕೊಟ್ಟು ಮಠ ಬೆಳೆಸ್ರಿ ಅಂತ ಕೊಟ್ಟು ಹೋದ್ರು. ಇವರಿಬ್ಬರು ಕೊಟ್ಟದ್ದು ಗಮನಿಸಲಿಲ್ಲ ಸ್ವಾಮಿ. ಒಂದು ದಿನ ಪೇಜಾವರ ಮಠ ಸ್ವಾಮಿ ಬಂದು ಯಾರೋ ಒಬ್ಬರು ಕಾಂಜಿ ಪಿಂಜಿ ಬ್ರಾಹ್ಮಣರ ಕಡೆಯಿಂದ ಪಾದ ಪೂಜಾ ಮಾಡಿಸಿದ್ದಕ್ಕೆ ಇವರಿಬ್ಬರನ್ನ ಬಿಟ್ಟು RSS ಸೇರಿದ್ರಲ್ಲ, ಇದು ನಮ್ಮ ದುರಂತ, ಇದು ನಮ್ಮ ದೌರ್ಭಾಗ್ಯ, ಇದು ನಮ್ಮ ಕೆಟ್ಟ ಗಳಿಗೆ ಅಂತ ನಾವೆಲ್ಲ ಭಾವಿಸ್ಕೋಬೇಕು. ನಿಮ್ಮನ್ನ ಹೆಂಗೆ ಯಾಮರಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಹಾಗೆ ನೀವು ಯಾವುದೇ ಒಂದು ತಲೆಯಾಗ ತುಂಬಿಕೊಂಡು ವಿಚಾರಧಾರೆಗಳನ್ನ ಮೊದಲು ತಿಳ್ಕೊಳ್ರಿ, ಅಂಬೇಡ್ಕರ್ರನ್ನ ಅಧ್ಯಯನ ಮಾಡ್ರಿ. 58,000 ಪುಸ್ತಕ ಓದಿದಂತ ತಲಿ ಸಾಮಾನ್ಯ ತಲಿ ಅಲ್ಲ ಅದು, ನಮ್ಮಂತ ಟ್ಯೂಬ್ ಲೈಟ್ ತಲಿ ಅಲ್ಲ ಅದು, ವಿಶ್ವವನ್ನು ಬೆಳಗಲಿಕ್ಕೆ ಬಂದದ್ದು. ಬಹಳ ಜನ ಅಂತಾರೆ ಇವತ್ತ ಮೋದಿ ಪ್ರಧಾನಮಂತ್ರಿ ಆಗ್ಯಾನಂದ್ರೆ ವೋಟರ್ಸ್ ಹಾಕಿದ್ದಕ್ಕಲ್ಲ, ವೋಟ್ ಹಾಕಿದ್ದಕ್ಕಲ್ಲ, ಬಿಜೆಪಿ ಪಾರ್ಟಿ ಮಾಡಿಲ್ಲ. ಇವತ್ತು ಮೋದಿನ ಪ್ರಧಾನಮಂತ್ರಿ ಮಾಡಿದ್ದು ಬಾಬಾ ಸಾಹೇಬ್ ಬರೆದಂತ ಸಂವಿಧಾನವನ್ನು ಪ್ರಧಾನಮಂತ್ರಿ ಮಾಡಿದ್ದು ಹೊರತಾಗಿ ಬೇರೆ ಯಾವುದಲ್ಲ. ಯಾಕಂದ್ರೆ ಅವತ್ತು ನಮಗೆ ಅರ್ಹತೆಗಳಿರ್ಲಿಲ್ಲ, ನಾವು ಪ್ರಧಾನಮಂತ್ರಿ ಅಲ್ಲ, ವೋಟ್ ಹಾಕೋ ಅರ್ಹತೆ ಕೂಡ ನಮಗಿರ್ಲಿಲ್ಲ. ಅಂತ ಅರ್ಹತೆಯನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನನಗೊಂದ್ಸಲ ಇಲ್ಲೊಬ್ಬ ದೊಡ್ಡ ರಾಜಕಾರಣಿ ಬಂದಿದ್ರು ಅಫಜಲ್ಪುರ್ ತಾಲೂಕಿನಾಗೆ. ಅಫಜಲ್ಪುರ್ ತಾಲೂಕಿನಾಗ ದೊಡ್ಡ ರಾಜಕಾರಣಿ ಬಂದ ಕೂಡಲೇ ಅದು ಅಂಬೇಡ್ಕರ್ ಜಯಂತಿ ಇತ್ತು. ಎದ್ದು ಹೋದ ರಾಜಕಾರಣಿ ಎಲ್ಲರೂ ಹೊಂಟು ಬಿಟ್ರು. ನನ್ನ ಪಾಳೆ ಬಂತ ಅವಾಗ ಹೇಳಿದೆ, ನಾ ಬಹಳ ಖಡಕ್ ಸ್ವಾಮಿ ಇದ್ದೀನಿ. ಈಗ ಹೇಳಿದ್ರಲ್ಲ ನನಗೆ ಹಿಂಗ ಮುಲಾಜಿಟ್ಟು ಮಾತಾಡೋದು ಬರೋದೇ ಇಲ್ಲ, ಇದ್ದದ್ದು ಇದ್ದಂಗೆ ಹೇಳೋ. ನಾನು ಮೇಯ ಕಡ್ಕೊಳ್ ಮಡಿವಾಳಪ್ಪ ಅಂಬೇಡ್ಕರ್ ಇವರೆಲ್ಲರೂ ಅದಾರ, ಸುಮ್ಮನೆ ಮನಗ್ ಕೊಡಲ್ಲ ನನಗೆ. ಏನಾರೇ ಒಂದು ಕೆಲಸ ಹಚ್ಚಿರ್ತಾರೆ, ಏನ್ರ ಒಂದು ಕಿತಾಪತಿ ಮಾಡ್ತಾನೆ ಇರ್ತೀನಿ ನಾನು. ನಾನು ಹೇಳಿದೆ, ಏನ್ರು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ಬಂದಿರೋ ಅಥವಾ ಇಲ್ಲಿ ಹೊಂಟನಲ್ಲಿ ರಾಜಕಾರಣಿ ಅವನ ಜಯಂತಿಗೆ ಬಂದಿರೋ? ಇಂಥ ಸಾವಿರಾರು ಲಕ್ಷ ಲಕ್ಷ ರಾಜಕಾರಣಿಗಳನ್ನ ತಯಾರು ಮಾಡಿದಂತ ಅಂಬೇಡ್ಕರ್ ಜಯಂತಿ ಬಹಳ ದೊಡ್ಡದು ನಿಮಗೆ, ಅಂಬೇಡ್ಕರ್ ಜಯಂತಿ ಬಹಳ ದೊಡ್ಡದು ಅಂತ ಹೇಳಿದಾಗ ಹೋದಂತ ಜನ ವಾಪಸ್ ಬಂದ್ರು. ಯಾಕೆ ಈ ಮಾತನ್ನು ಹೇಳ್ತೇನೆಂದ್ರೆ, ಬಹಳ ಜನ ಏನ್ ಮಾಡ್ಯಾರ ಅಂದ್ರೆ, ಅಂಬೇಡ್ಕರ್ ಏನ್ ಮಾಡ್ಯಾರಿ, ದಲಿತರಿಗೆ ಮಾಡ್ಯಾರ. ಮತ್ ಇನ್ನೊಂದು ಬೊವ್ವ ಬಿಡ್ತಾರ ನಿಮಗ, ಏನಂತ, ಅಂಬೇಡ್ಕರ್ ರಾತ್ರಿಯಾಗ ಮಲ್ಕೊಳ್ಳಿಲ್ಲ ಅಂತ, ಗಾಂಧಿ ಮಲ್ಕೊಂಡಿದ್ನಂತ, ಅಂಬೇಡ್ಕರ್ ಮಲ್ಕೊಳ್ಳಿಲ್ಲ. ಪತ್ರಿಕಾಕರ್ತರು ಕೇಳಿದ್ರಂತ ಅಂಬೇಡ್ಕರ್ಗೆ ಬಂದು, ಗಾಂಧಿ ಆರಾಮ್ ನಿದ್ದಿ ಮಾಡ್ಲಕತ್ತಾನ, ನೀವ್ಯಾಕೆ ಎಚ್ಚರಿದ್ದೀರಿ ಅಂತ. ಅನ್ನೋ ಅಂಬೇಡ್ಕರ್ ಅಂದ್ರ ನೋಡ್ರಿ ಎಷ್ಟು ಪಾಖಂಡಿ ವಿಚಾರಗಳು ನಿಮ್ ತಲೆ ತುಂಬ್ತಾರ. ಅಂಬೇಡ್ಕರ್ ಅಂದಂತ, ಗಾಂಧಿ ಮುತ್ಯನ ಜನ ಬಹಳ ಹುಷಾರ್ ಅದಾರ, ಅದಕ್ಕೆ ನಿದ್ದಿ ಮಾಡ್ಲಕತ್ತಾನ, ನಮ್ಮ ಜನ ಬಹಳ ದಡ್ರ ಅದಾರ, ಅವ್ರ ಬಗ್ಗೆ ನಾ ಎಚ್ಚರಿದ್ದೀನಿ ಅಂದಂತ. ಹಿಂಗಂತಿದ್ರ ಅಂಬೇಡ್ಕರ್ ಅವ್ರು. It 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 ಹಿಂದುಳಿದು ಮಾತಾಡ್ತಿದ್ರ ಅವ್ರು. ಅವ್ರು ಅದಕ್ಕಲ್ಲ, ಯಾಕೆ ಎಚ್ಚರಿದ್ದಿದೆ ಅಂತ ಕೇಳಿದ್ರೆ, ಬ್ರಿಟಿಷರು ಈ ಕೆಟ್ಟ ಜನರ ಕೈಯಾಗ ಅಧಿಕಾರ ಕೊಟ್ಟು ಹೋದ್ರು, ಈ ಕೆಟ್ಟ ಜನರ ಕೈಯಾಗ ಅಧಿಕಾರ ಕೊಟ್ಟು ಹೋದ್ರು, ಇವರು ನಮ್ಮ ದೇಶನ ಹಾಳು ಮಾಡ್ತಾರ, ಹೆಂಗ ಮಾಡುದು ಅಂತ ಆಲೋಚನೆ ಮಾಡ್ಲಕತ್ತಿದ್ರೆ ವಿನ ಸ್ವಾರ್ಥಕ್ಕಾಗಿ ಮಾಡ್ಲಿಲ್ಲ, ನಮ್ ಜನಗೋಸ್ಕರ ಅಂತ ಮಾಡ್ಲಿಲ್ಲ. ಯಾಕಂತ ಕೇಳಿದ್ರೆ, ಸಂವಿಧಾನ ಇಂಪ್ಲಿಮೆಂಟ್ ಆದ ದಿನ, ಜಾರಿಗೆ ಬಂದಿನ ಕೃಪಲಾನಿ ಅನ್ನವ ಕೂಹಕಿ ಹೇಳ್ತಾನೆ. ಏನ್ ಹೇಳ್ತಾನೆ ಅಂದ್ರೆ, ಅಂಬೇಡ್ಕರ ನೀ ಎಲ್ಲ ನಕ್ಕೊಂತ ಹೊಂಟಿದ್ ಹೊರಗೆ, ನೀ ಎಲ್ಲ ನಕ್ಕೊಂತ ಹೊಂಟಿದ್ ಹೊರಗೆ, ನಾಳೆ ನೋಡು ನಿನ್ನ ಸಂವಿಧಾನನ ಹೆಂಗ್ ನಡಿಲಾರ್ದಂಗ ಮಾಡ್ತೀವಿ ಅಂತ ಅಂದದ್ದಕ್ಕೆ ಅಂಬೇಡ್ಕರ್ ಅವರು ನೊಂದುಕೊಂಡ್ರು, ಆ ಜನನೇ ಅವ್ರಿಗೆ ಕೈ ಕೊಟ್ರು. ಅದಕ್ಕಾಗಿ ನಿಮಗ ಹೇಳ್ತೀವಿ, ನಾವು ನಿಮ್ಮ ಪರವಾಗಿ ಮಾತಾಡ್ತಾ ಇರ್ತೀವಿ, ನಮ್ಮ ಬಗ್ಗೆ ನೀವೊಂದಿಷ್ಟು ಗಮನ ಇಟ್ಕೊಂಡು ನಡೆದ್ರೆ ಒಳ್ಳೇದು. ಯಾಕಂತ ಕೇಳಿದ್ರೆ ನಿಮಗೂ ಹೆಂಗಾಗ್ತದೆ ಅಂತ ಕೇಳಿದ್ರೆ, ಎಲ್ಲಮ್ಮ ದುರ್ಗಮ್ಮನೆ ದೊಡ್ಡವರಾಗ್ತಾರೆ, ಅಂಬೇಡ್ಕರ್ ದೊಡ್ಡವರಾಗೋದಿಲ್ಲ. ಅದಕ್ಕಾಗಿ ನಿಮ್ಮನ್ನು ಉದ್ಧಾರ ಮಾಡಿದಂತಹ, ಅದೇ ಹೇಳಿದ್ನಲ್ಲ, ಜಯಮಾಲನ್ ಪ್ರಕಾರ ಹೇಳಿದ್ನಲ್ಲ, ಜಯಮಾಲಾಗ ಗೌರ್ಮೆಂಟ್ ರೊಕ್ಕ ಕೊಡ್ತಂತ ಅಯ್ಯಪ್ಪ ಸ್ವಾಮಿಗೆ. ಅಯ್ಯಪ್ಪ ಸ್ವಾಮಿಗೆ ಮುಟ್ಕೊಂಡದಕ್ಕೆ ಜಯಮಾಲ ಮುಟ್ಕೊಂಡಾಳ, ಪವರ್ ಕಮ್ಮಿ ಆಗದ, ಅಯ್ಯಪ್ಪ ಸ್ವಾಮಿಗೆ ಪವರ್ ಹೆಚ್ಚಿಗೆ ಬರಲಿ ಅಂತ 5 ಕೋಟಿ ರೂಪಾಯಿ ಖರ್ಚು ಮಾಡಿ 500 ಕೋಟಿ ಸ್ಯಾಂಕ್ಷನ್ ಮಾಡಿತು ಸರ್ಕಾರ. ನಾವೊಂದು ಮಾತು ಹೇಳ್ತೀನಿ, 500 ಕೋಟಿ ರೊಕ್ಕ ಹಾಕಿದ್ಮೇಲೆ ಅವನಿಗೆ ಪವರ್ ಬಂತು. ಯಾರಿಗೆ? ಅಯ್ಯಪ್ಪ ಸ್ವಾಮಿ. ಮತ್ತೆ ಯಾರು ಮುಟ್ಕೊಂಡದಕ್ಕೆ ಪವರ್ ಹೋಯ್ತು? ಅಯ್ಯಪ್ಪ ಸ್ವಾಮಿ ಯಾರು ಮುಟ್ಕೊಂಡ ಮೇಲೆ ಪವರ್ ಕಡಿಮೆ ಆಯ್ತು? ಜರ ಚಲಿ ಓಡಿಸ್ರಿ. ಮತ್ತೆ ಜಯಮಾಲ ಮುಟ್ಕೊಂಡ ಮೇಲೆ ಅವನ ಪವರ್ ಕಡಿಮೆ ಅಂದ್ರೆ ಜಯಮಾಲ ದೊಡ್ಡಕ್ಕೆ ನಾವು ದೊಡ್ಡವ. ಹಿಂಗ ಆಲೋಚನೆ ಮಾಡ್ರಿ ಒಂದಿಷ್ಟು. ಹಿಂಗ ಆಲೋಚನೆ ಮಾಡಿದ್ರೆ ನಾವೆಲ್ಲ ಮುಂದೆ ಬರ್ತೀವಿ ಅನ್ನೋ ಮಾತನ್ನ ಹೇಳಿ, ಬಹಳ ಸಮಯ ಆಗಿದೆ, ಇನ್ನೂ ಮಾತಾಡಬೇಕಾದಷ್ಟು ಬಹಳ. ನಾನು ಉಪನ್ಯಾಸಕ, ಇವರು ಉಪನ್ಯಾಸಕ, ನಾನು ಕಾಲೇಜ್ ಲೆಕ್ಚರರ್, 40 ನಿಮಿಷ ಗಂಟೆ ಹೊಡೆಯಲ್ತಾನೆ ಬಿಡವಲ್ಲ ನಾನು, ಮತ್ತೆ ಇವರು 40 ನಿಮಿಷ ಆಗ್ಲೇಬೇಕಲ್ಲ. ಹಂಗೆ ನಾವು ಒಂದಿಷ್ಟು ಸಮಯ ಬಹಳಷ್ಟು ತಗೊಂಡಿವಿ ಅಂದ್ರೆ ಅದು ಕಾಳಜಿಲಿಂದ ಕಕ್ಕುಲತಿಲಿಂದ ತಗೊಂಡಿದ್ದೀವಿ ವಿನಃ ನಾವು ಮಾತಾಡಬೇಕು ಅನ್ನೋ ಉದ್ದೇಶ ಅಲ್ಲ, ನಿಮಗೆ ಒಂದಿಷ್ಟು ವಿಚಾರಗಳನ್ನು ಕೊಡಬೇಕನ್ನೋ ಉದ್ದೇಶದಿಂದ.